ದ್ವೇಷ ಭಾಷಣ ತಡೆ ಮಸೂದೆಗೆ ಗವರ್ನರ್ ಅಂಕಿತ ಹಾಕಿಲ್ಲ. ಸುಮಾರು ಇಪ್ಪತ್ತೊಂಬತ್ತು ಕಾರಣ ನೀಡಿ ಬಿಲ್ಗೆ ಅಂಕಿತವನ್ನ ಹಾಕದ ರಾಜ್ಯಪಾಲರು. ದ್ವೇಷ ಭಾಷಣ ತಡೆ ಮಸೂದೆಗೆ ಗವರ್ನರ್ ಅಂಕಿತ ಹಾಕಿಲ್ಲ. ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅಂಕಿತ ಬೀಳತ್ತೆ ಅಂತ, ಬಟ್ ಇಪ್ಪತ್ತೊಂಬತ್ತು ಕಾರಣ ನೀಡಿ ಬಿಲ್ಗೆ ಅಂಕಿತ ಹಾಕದ ರಾಜ್ಯಪಾಲರು. ಬಿಲ್ ಬಗ್ಗೆ ಉಭಯ ಸದನದಲ್ಲಿ ಸಂಪೂರ್ಣವಾಗಿ ಚರ್ಚೆ ಆಗಿಲ್ಲ. ದ್ವೇಷ ಭಾಷಣ ತಡೆ ಮಸೂದೆಯಲ್ಲಿ ಕಾನೂನಿನ ತೊಡಕುಗಳಿದೆ. ಏನೇನು? ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮೂಲಭೂತ ಹಕ್ಕನ್ನ ಕಸಿಯುವ ಸಾಧ್ಯತೆ ಇದೆ. ಹಾಗಾಗಿ ಈ ವಿಧೇಯಕದ ಮೂಲಕ ಕಾನೂನನ್ನ ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇರೋದ್ರಿಂದ ನಾವು ಅಂಕಿತ ಹಾಕಿಲ್ಲ ಅನ್ನೋದಾಗಿ ಇಪ್ಪತ್ತೊಂಬತ್ತು ಕಾರಣ ನೀಡಿ ಮಸೂದೆಗೆ ಗವರ್ನರ್ ಅಂಕಿತ ಹಾಕಿಲ್ಲ. ದ್ವೇಷ ಭಾಷಣ ತಡೆ ಬಿಲ್ಗೆ ರಾಜ್ಯಪಾಲರು ಅಂಕಿತ ಹಾಕದ ಹಿನ್ನೆಲೆ ರಾಷ್ಟ್ರಪತಿಗಳಿಗೆ ದ್ವೇಷ ಭಾಷಣ ನಿಯಂತ್ರಣ ಈ ಮಸೂದೆ ಇದೆಯಲ್ಲ, ಅದನ್ನ ಟ್ರಾನ್ಸ್ಫರ್ ವರ್ಗಾವಣೆ ಮಾಡಿದ್ದಾರೆ. ದ್ವೇಷ ಭಾಷಣ ತಡೆ ಮಸೂದೆ ವಿರುದ್ಧ ಸುಮಾರು ನಲವತ್ತು ಅರ್ಜಿ ಸಲ್ಲಿಕೆ ಆಗಿತ್ತು. ಮೊದಲನೇದಾಗಿ ದ್ವೇಷ ಭಾಷಣ ಏನು ಅನ್ನೋದು ಗೊತ್ತಾಗಬೇಕು. ಯಾವುದೇ ಜಾತಿ, ಧರ್ಮ, ಲಿಂಗ, ಬಣ್ಣ ಅಥವಾ ಬೇರೆಯವರಿಗೆ ನೋವುಂಟು ಮಾಡುವಂತ ಭಾಷಣವನ್ನ ಸಾರ್ವಜನಿಕವಾಗಿ ಅಥವಾ ಅವರಿಗೆ ತೇಜೋವಧೆ ಆಗುವಂತ ರೀತಿಯಲ್ಲಿ ಮಾತನಾಡಬಾರದು. ಇದನ್ನ ತಡೆಗಟ್ಟೋದ್ರ ಮೂಲಕ ಆ ಮಸೂದೆಯನ್ನ ಸಿದ್ಧಪಡಿಸ್ಕೊಂಡಿದ್ರು ರಾಜ್ಯ ಸರ್ಕಾರದಿಂದ. ಅದೇನಾದ್ರೂ ಜಾರಿ ಆಗಿದ್ರೆ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ದ್ವೇಷ ಭಾಷಣವನ್ನ ಜಾರಿಗೆ ತಂದ ರಾಜ್ಯ ಅನ್ನುವಂತ ಹೆಸರನ್ನ ಕೂಡ ಕರ್ನಾಟಕ ಮಾಡ್ತಿತ್ತು. ಹೇಳ್ಬೇಕಂತ ಹೇಳಿದ್ರೆ ಅಲ್ಲಲ್ಲಿ ತಮಿಳ್ನಾಡು ಸರ್ಕಾರ ಕೂಡ ದ್ವೇಷ ಭಾಷಣ ಮಸೂದೆ ನಮ್ಮ ರಾಜ್ಯದಲ್ಲಿ ಏನಾದ್ರೂ ಅನುಷ್ಠಾನಗೊಂಡಿದ್ರೆ ಅದನ್ನ ಕಾಪಿ ಮಾಡ್ತೀನಿ ಅನ್ನುವಂತ ರೀತಿಯಲ್ಲೂ ಕೂಡ ಸ್ಟಾಲಿನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದನ್ನ ಕೂಡ ಗಮನಿಸಬೇಕಾಗತ್ತೆ. ಬಟ್ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು, ಇವತ್ತು ಗವರ್ನರ್ ಅವರು ಸೈನ್ ಹಾಕ್ತಾರೆ ಅಥವಾ ಸೈನ್ ಹಾಕದೇ ಇದ್ರೆ ಮುಂದಿನ ಹೆಜ್ಜೆ ಏನು, ರಾಷ್ಟ್ರಪತಿಯವರ ಹತ್ರ ಹೋಗಬೇಕು, ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಬಟ್ ಇಪ್ಪತ್ತೊಂಬತ್ತು ಕಾರಣ ನೀಡಿದ್ದಾರೆ. ಆ ಕಾರಣದಲ್ಲಿ ಬಹಳ ಮುಖ್ಯವಾಗಿ ಮೆನ್ಷನ್ ಮಾಡಿರೋ ವಿಚಾರ ಅಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮೂಲಭೂತ ಹಕ್ಕನ್ನ ಇದರಿಂದ ಕಸಿದಂತಾಗತ್ತೆ, ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಧಕ್ಕೆಯಾಗತ್ತೆ ಅನ್ನುವಂತಹ ಸುಮಾರು ಇಪ್ಪತ್ತೊಂಬತ್ತು ಕಾರಣವನ್ನ ನೀಡ್ ನೀಡಿ ಗವರ್ನರ್ ಅಂಕಿತವನ್ನ ಹಾಕದೇ ಇರೋದನ್ನ ಗಮನಿಸಬೇಕಾಗತ್ತೆ. ದ್ವೇಷ ಭಾಷಣ ಬಿಲ್ ಮಸೂದೆಗೆ ಈಗ ಸೈನ್ ಹಾಕದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ದ್ವೇಷ ಭಾಷಣ ತಡೆ ಬಿಲ್ಗೆ ಅಂಕಿತ ಹಾಕದ ಗವರ್ನರ್, ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಜಾತಿ ನಿಂದನೆ ಮಾಡೋದು ಸರಿನಾ ಹಾಗಾದ್ರೆ? ಇದು ಪ್ರಶ್ನೆ ಲಾಡ್ ಅವರದು. ವಿರೋಧವಾಗಿ ಅಥವಾ ದ್ವೇಷ ಭಾಷಣ ಮಾಡಬಾರ್ದು, ದೇಶದ ಪ್ರಗತಿ ಪರ ಯಾರು ಕೂಡ ಮಾತನಾಡೋದಿಲ್ಲ ಅಂದಿದ್ದಾರೆ ಸಂತೋಷ್. ಒಂದು ಸಮುದಾಯದ ಬಗ್ಗೆ ಮಾತನಾಡೋದು ಅಥವಾ ಅವರನ್ನೇ ಟಾರ್ಗೆಟ್ ಮಾಡೋದು ಸರಿಯಲ್ಲ ಅನ್ನೋದಾಗಿ ಲಾಡ್ ಹೇಳಿದ್ದಾರೆ. ದ್ವೇಷ ಭಾಷಣದ ವಿಚಾರವಾಗಿ ಈಗಾಗಲೇ ಪ್ರತಿಪಕ್ಷದ ನಾಯಕರು ಕೂಡ ಬಹಳ ದೊಡ್ಡ ಮಟ್ಟಿಗೆ ಟೀಕೆ ಮಾಡಿದ್ರು ಅಥವಾ ಟೀಕೆ ಟಿಪ್ಪಣಿಗಳ ಮೂಲಕ ರಾಜ್ಯ ಸರ್ಕಾರದ ಕಾಲೆಳೆಯುವ ಕೆಲಸ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸರಿ ಆಯ್ತು, ದ್ವೇಷ ಭಾಷಣ ಬಿಲ್ ಬೇಡ, ಆದ್ರೆ ಜಾತಿ ನಿಂದನೆ ಮಾಡೋದು ಸರಿನಾ? ಜಾತಿ ನಿಂದನೆಯನ್ನ ಮಸೂದೆಯ ಮೂಲಕವೇ ಮಾಡಬೇಕು ಅನ್ನೋದಿಲ್ಲ ಅನ್ನೋದು ಮೊದಲು ಗಮನ ಹರಿಸಬೇಕು. ಆದ್ರೆ ವಿರೋಧವಾಗಿ ಅಥವಾ ದ್ವೇಷ ಭಾಷಣ ಮಾಡೋದು, ಒಬ್ಬರನ್ನೇ ಟಾರ್ಗೆಟ್ ಮಾಡೋದು ಅಂದ್ರೆ ಎಲ್ಲರೂ ಕೂಡ ಅವರವರ ಮತ ಬ್ಯಾಂಕ್ಗಳನ್ನ ಗಟ್ಟಿ ಮಾಡಿಕೊಳ್ಳುವಂತ ಕಾರಣಕ್ಕೆ ಈ ರೀತಿಯಾದಂತ ಮಾತುಗಳನ್ನ ಆಡ್ತಿದಾರಾ ಅಥವಾ ನಿಜಕ್ಕೂ ಕೂಡ ಜನಸಾಮಾನ್ಯರ ಮೇಲೆ ಜನನಾಯಕರಿಗೆ ಇಷ್ಟೊಂದು ಮಟ್ಟಿಗೆ ಅಭಿಮಾನ ಪ್ರೀತಿ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಬಟ್ ಈಗ ಪ್ರತಿಪಕ್ಷದ ನಾಯಕರು ಬೇಡವೇ ಬೇಡ, ಈ ಒಂದು ಬಿಲ್ ಮಂಡನೆ ಆಗೋದೇ ಬೇಡ, ಅನುಷ್ಠಾನಗೊಳ್ಳೋದು ಬೇಡ ಅನ್ನೋದು ಇವ್ರದ್ದು. ಬಟ್ ರಾಜ್ಯ ಸರ್ಕಾರದವ್ರು ಹಾಗಲ್ಲ. ಯಾಕಂತ ಹೇಳಿದ್ರೆ ಪದೇ ಪದೇ ಕೆಲವೊಂದಷ್ಟು ಕೋಮು ಸಂಘರ್ಷ ಕಾರಣವಾಗ್ತಾ ಇದೆ, ಹಾಗಾಗಿ ಈ ಬಿಲ್ ಅನ್ನ ಪಾಸ್ ಮಾಡ್ಲೇಬೇಕು. ಇನ್ ಕೇಸ್ ರಾಜ್ಯಪಾಲರು ಸೈನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ರಾಷ್ಟ್ರಪತಿಗಳ ಹತ್ರ ಹೋಗ್ತೀವಿ ಅನ್ನೋದು ರಾಜ್ಯ ಸರ್ಕಾರದ ಒಂದು ನಿಲುವು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬೆಂಗಳೂರಿನಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಒಬ್ಬರನ್ನ ಟಾರ್ಗೆಟ್ ಮಾಡೋದು ಅಥವಾ ದೇಶದ ಪ್ರಗತಿ ಪರ ಯಾರು ಮಾತನಾಡೋದಕ್ಕೆ ಮುಂದಾಗೋದಿಲ್ಲ ಅನ್ನೋದಾಗಿ ರಿಯಾಕ್ಟ್ ಮಾಡಿದ್ದಾರೆ.
ಅಲ್ಲ, ತಂದ್ರೆ ಏನು ಅಂತ ಹೇಳಿದ್ದು ಅದೇ ಅದೇ ಹೇಳ್ತಿರೋದು ದ್ವೇಷ ಬಾ ರೈಟ್ ಟು ಫ್ರೀಡಮ್ ಅಂದ್ರೆ ಏನ್ರಿ? ಫ್ರೀಡಮ್ ಆಫ್ ಸ್ಪೀಚ್ ಅಂತಂದ್ರೆ ಏನು? ನೀವು ಏನನ್ನ ಮಾತನಾಡ್ಬೋದು, ಆದ್ರೆ ಯಾರ ವಿರುದ್ಧವಾಗಿ ಅವರಿಗೆ ಜಾತಿ ನಿರ್ಣಯ ಮಾಡ್ತಕ್ಕಂಥದ್ದು ಒಬ್ರಿಗೆ. ಮತ್ತೆ ಈಗ ಮೊನ್ನೆ ಯು ಜಿ ಸಿನಲ್ಲಿ ತಂದ್ರಲ್ಲ ಇವ್ರು ಬಿಲ್ಲು, ಏನ್ ತಂದ್ರು ಇವ್ರು? ಯು ಜಿ ಸಿಯಲ್ಲಿ ತಂದಿರೋದು, ಯು ಜಿ ಸಿಯಲ್ಲಿ ತಂದ್ರಲ್ಲ ಬಿಲ್, ಏನ್ ತಂದಿರೋದು ಅದು? ಅಲ್ಲ, ತಂದ್ರೆ ಏನು ಅಂತ ಹೇಳಿದ್ದದು, ಏನ್ ತಂದ್ರು? ಅದಿತ್ತು ಆಲ್ರೆಡಿ ಆರ್ಟಿಕಲ್ ಸಿಕ್ಸ್ಟೀನ್ ಸೆವೆಂಟೀನ್ ಮೊದಲೇ ಇತ್ತದು. ನಾ ಅದನ್ನ ಮತ್ತೆ ಇದನ್ನ ಪುನರ್ವಚನೆ ಮಾಡಿ ಅದು ಏಜ್ ಈಗ ಎಲೆಕ್ಷನ್ ಬಂದಿದೆಯಲ್ಲ, ಅದಕ್ಕಾಗಿ ಮಾಡಿರ್ತಕ್ಕಂಥ ಒಂದು ಸ್ಟಂಟ್ ಇರಲಿ. ಏನ್ ಅರ್ಥ ಏನು? ನಮಗೆ ಅವ್ರಿಗೆ ಏನು ವ್ಯತ್ಯಾಸ ಇಲ್ಲ. ನಮ್ಮ ಹೇಟ್ ಸ್ಪೀಚ್ನಲ್ಲಿ ಏನಿದೆ, ನೀನು ಬೇರೆ ವಿರುದ್ಧವಾಗಿ ಮಾತನಾಡಬೇಡ ಅನ್ನೋದು. ನೀನು ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದು ಹೇಟ್ ಸ್ಪೀಚ್ ಮಾಡಬಾರ್ದು ಅಂತಕ್ಕಂಥ ಬಿಲ್ ಇದೆ. ನೀನು ಯಾರ ವಿರುದ್ಧವಾಗಿ ಹೇಟ್ ಮಾಡಲ್ಲ ಅಂತ ನಿನಗೇನು ತೊಂದರೆ ಇದೆ? ಹೇಟ್ ಸ್ಪೀಚ್ ಅನ್ನೋದೇನು? ನೀನು ಯಾರ ವಿರುದ್ಧವಾಗಿ, ಒಂದು ಸಮುದಾಯ ವಿರುದ್ಧವಾಗಿ ಒಂದು ಜಾತಿ ನಿಂದನೆ ಮಾಡಬಾರ್ದು ಅಂತಕ್ಕಂಥದ್ದು ಹೇಟ್ ಸ್ಪೀಚ್ ಇರ್ತಕ್ಕಂಥದ್ದು. ಇವ್ರು ಅರ್ಧಕ್ಕರ್ಧ ಇವ್ರು ಅನ್ನ ಬಿಸಿ ಮಾಡ್ಕೊಳೋದು, ಅನ್ನ ಕುಚ್ಚೋದು ಇದರಿಂದ ಅಲ್ಲರೋದು. ಯಾರು ಇವತ್ತು ಅದನ್ನ ತಡೆಗಟ್ತಾ ಇದ್ದಾರೆ? ಇವ್ರು ಅಡಿಗೆ ನಡೆಯೋದು, ಇವ್ರು ವ್ಯವಹಾರ ನಡೆಯೋದು ಅದರಿಂದ ತಾನೇ. ದೇಶದ ಪ್ರಗತಿ ಪರವಾಗಿ ಮಾತಾಡಲ್ಲ, ಯಾವುದೋ ಒಂದು ಸಮುದಾಯ ವಿರುದ್ಧವಾಗಿ ಮಾತನಾಡಿ ಬಾಳೆ ಬೆಳೆಸ್ಕೊಂತದ್ದು ಬಾಳೆ ಇದಾರಲ್ಲ, ಅದಕ್ಕಾಗಿ ಅದು ಅದು ಸ್ಪೀಚ್ನ ಹೇಟ್ ಸ್ಪೀಚ್ ಮಾಡಬಾರ್ದಕ್ಕಂತ ಬಿಲ್ ತಂದಿರ್ತಕ್ಕಂಥ ನಾವು. ಅದೇ ಅದೇ ಹೇಳ್ತಿರೋದು ದ್ವೇಷ ಬಾ ರೈಟ್ ಟು ಫ್ರೀಡಮ್ ಅಂದ್ರೆ ಏನ್ರಿ?